ನಾಗರಿಕ ಜೊತೆ ನಡಿಬೇಕು ಅಂತ ಹೇಳಿ ಎಲ್ಲ ಪಾರ್ಕ್ ಮಾಡಿ ಎಲ್ಲರೂ ಕೂಡ ಇಷ್ಟು ಸಾವಿರಾರು ಬೆಳಗ್ಗೆಯಿಂದ ಒಂದೂವರೆ ಗಂಟೆ ಎರಡು ಗಂಟೆ ಅಷ್ಟು ನಡೆದಿದ್ದೀನಿ ಇಲ್ಲೂ ಕೂಡ ಸಭೆಯೂ ಕೂಡ ಅವ್ರು ಏನೇನು ಗ್ರೀನ್ಸಸ್ ಇದೆ ಎಲ್ಲರೂ ಕೂಡ ಕೇಳಿ ಒಂದು ಇಪ್ಪತ್ತೈದು ಮೂವತ್ತು ಜನ ಕೇಳಿ ಎಲ್ಲರೂ ಫೋನ್ ನಂಬರ್ ತೆಗೆದುಕೊಂಡಿದ್ದೀನಿ ಯಾರು ಫೋನ್ ನಂಬರ್ ಕೊಟ್ಟಿದ್ದಾರೆ ಯಾರು ಎಷ್ಟು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಮತ್ತೆ ವಾಪಸ್ ನಮ್ಮ ಅಧಿಕಾರಿಗಳು ಅವರ ಹತ್ರ ಇಂಡಿವಿಜಲ್ ಆಗಿ ಮಾತಾಡ ಮಾತಾಡಿ ಅವರು ಅಟೆಂಡ್ ಮಾಡ್ತಾರೆ ಇನ್ನೂ ಯಾರ್ಗಾರು ಏನಾದ್ರು ಗ್ರೀವಿನ್ಸಸ್ ಇದ್ರೆ ಒನ್ ಫೈವ್ ಡಬಲ್ ತ್ರೀ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದೀನಿ ಈ ಹೇಳ್ತಾ ಇದೀರಿ ಮತ್ತೆ ಯಾರ್ಗಾರು ಗ್ರೀವಿನ್ಸಸ್ ಇಲ್ಲಿ ಬರಕ್ ಆಗ್ಲಿಲ್ಲ ಅಂತಂದ್ರೆ ನಿಮ್ದು ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಒನ್ ಫೈವ್ ಡಬಲ್ ತ್ರೀಗೆ ಫೋನ್ ಮಾಡಿ ಅಲ್ಲಿ ರೆಪೇರ್ ಮಾಡ್ಕೊಳ್ತಾರೆ ನಿಮ್ಮ ವಿಚಾರನ ತಿಳ್ಕೊಳ್ತಾರೆ ನಾವು ಒಂದೇ ರೀತಿ ಅಟೆಂಡ್ ಮಾಡೋ ವ್ಯವಸ್ಥೆನ ನಾವು ಮಾಡ್ತೀವಿ ಬಹಳ ಸಂತೋಷ ಎಲ್ಲ ಈ ಭಾಗಕ್ಕೆ ಸಂಬಂಧಪಟ್ಟಂತಹ ನಾವು ಸ್ಪಂದಿಸಿ ಸಾವಿರಾರು ಜನ ಬಂದಿರೋದು ಬಹಳ ಸಂತೋಷ ಇಲ್ಲಿ ಅನೇಕ ಗ್ರೀವನ್ಸಸ್ ಹೇಳಿದ್ದಾರೆ ಬಹಳ ವರ್ಷದಿಂದ ನಮ್ಮ ಸ್ವಿಮ್ಮಿಂಗ್ ಪೂಲು ನಿಂತೋಗ್ಬಿಟ್ಟಿದೆ ಇಲ್ಲಿ ನಂಜು ಡಪ್ಪನವ್ರ ಅವಧಿಯಲ್ಲಿ ಬೇಕಾದಷ್ಟು ಕೆಲಸ ಆಗಿರೋದನ್ನೆಲ್ಲ ಸ್ಮರಿಸ್ಕೊಂಡಿದ್ದಾರೆ ಇಲ್ಲಿ ಬೇಕಾದಷ್ಟು ಅರ್ಧದ ಕೆಲಸ ಆಗಿ ಮಕ್ಕಳು ಆಟ ಆಡುವಂಥದ್ದು ಯೋಗ ಜಾಗ ಟಾಯ್ಲೆಟ್ಸ್ಗಳು ಮತ್ತು ಇದು ಒಂದು ಸ್ಮಾಲ್ ಟ್ರೈನು ಎಲ್ಲ ಕೂಡ ಅರ್ಧದ ಇದೆ ಇದು ನೋಡಿದ್ರೆ ನನಗೆ ಮೈಸೂರು ನೋವಾಗ್ತದೆ ಅದು ಚಿಂತೆ ಇಲ್ಲ ಇದಕ್ಕೆಲ್ಲ ನಾನು ಸರಿ ಮಾಡಿಸಬೇಕು ಇದೆ ವಿಶ್ರಾಂತಿ ಜಾಗಗಳು ಎಲ್ಲ ಕೂಡ ಡಿಸಾರ್ಡರ್ಡ್ ಇದೆಲ್ಲ ಸರಿ ಮಾಡುವಂತ ಕೆಲಸ ಒಂದು ಕ್ರಮ ಖಂಡಿತ ಮಳೆ ನೀರು ಕೆಲಸ ರಸ್ತೆ ಸದಕ್ಕೆ ಇದು ಬಂದೆಲ್ಲ ಕೇಳ್ತೇನೆ ಎಲ್ಲ ಅಟೆಂಡ್ ಮಾಡ್ತೀವಿ ಅದಕ್ಕೆ ನಾನು ಏನು ಅವ್ರ ಗ್ರೀವೆನ್ಸಸ್ ಏನಿದೆ ಅಂತ ಎಮ್ ಎಲ್ ಎಗಳು ಕೊಡೋದು ಬೇರೆ ಲೀಡ್ಗಳು ಕೊಡೋದು ಬೇರೆ ಬರೀ ಸಹಜರಿಗೆ ಧ್ವನಿ ಇರಬೇಕು ಅವರ ಧ್ವನಿ ಸರ್ಕಾರಕ್ಕೆ ಮುಟ್ಟಬೇಕು ಸರ್ಕಾರ ಅವ್ರಿಗೆ ಸ್ಪಂದಿಸಬೇಕು ಇದೇ ನಮ್ಮ ಉದ್ದೇಶ ಸೊ ಅದಕ್ಕೆಲ್ಲ ನಾಗರಿಕರಿಗೆ ನಾನು ಕಾಲ್ ಕೊಟ್ಟು ಪ್ರತಿ ಶನಿವಾರ ಭಾನುವಾರ ಬೆಳಿಗ್ಗೆ ಹೊತ್ತು ಹೋಗಿ ಅವರಿಗೆ ರಜೆಗಳು ಇರ್ತದೆ ಸಾಮಾನ್ಯವಾಗಿ ಅವನ್ನೆಲ್ಲ ಭೇಟಿ ಮಾಡೋ ವ್ಯವಸ್ಥೆದಾರ ಹೇಳ್ತಾರೆ ಹತ್ತು ವರ್ಷದಿಂದ ಪಾಪ ಗುತ್ತಿಗೆದಾರಿಗೆ ಕಮಿಷನ್ ಕೊಡ್ಲಿಲ್ಲ ಎಮ್ ಎಲ್ ಅಂತ ಪಾಪ ಅವ್ರು ಹೇಳ್ಕೊಂಡು ನೋವು ಹೇಳ್ಕೊಂಡು ಏನು ಏನ್ ಮಾಡ್ತೀವಿ ಅದನ್ನೂಟ್ ಇವತ್ತು ಜನ ಸಮಸ್ಯೆ ಆಲ್ಸಾಕ ಬಂದ್ರಿ ಆದ್ರೆ ಆರಂಭದಲ್ಲೇ ಶಾಸಕರು ಅಸಮಾಧಾನ ಹೊರ ಸರ್ ಪಾಪ ಅವ್ರಿಗೆ ರಾಜಕಾರಣ ಮಾಡಬೇಕು ನೋಡಿ ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ ಅಗೌರವ ಇಲ್ಲಿ ಆರ್ ಎಸ್ ಎಸ್ಗೂ ಇಲ್ಲಿ ಎಲ್ ಆಕಪ್ಪಿ ಹಾಕೊಂಡು ಆ ಪ್ಯಾಂಟ್ ಹಾಕ್ಕೊಂಡು ಅವ್ರದೇ ಆದಂಥ ಒಂದು ಸಂಸ್ಥೆಯನ್ನು ಕೆಲಸ ಮಾಡ್ಕೊಂಡು ಇದ್ದಾರೆ ಇದು ನನಗಲ್ಲ ಅವಮಾನ ಆ ಸಂಸ್ಥೆಗೆ ಅವಮಾನ ಆ ಸಂಸ್ಥೆ ಇತಿಹಾಸ ಇದೆ ಇಲ್ಲಿ ಬಂದು ಶಾಸಕರಿಗೆ ಬಂದು ಮಾತಾಡ್ಬೋದು ಇದೆ ಈಗ ನೋಡಿ ಎಲ್ಲ ಪೊಲೀಸವರು ಜನ ನಾಗರಿಕರು ನಾಗರಿಕರೇ ಅವ್ರಿಗೆ ಹೊಡೆದು ಓಡಿಸ್ತಾ ಇದ್ರು ನಾವ್ಯಾರು ಅದಕ್ಕೆ ಮುಟ್ಟಕ್ಕೆ ಹೋಗ್ತಾರ ಅಷ್ಟು ಜನಕ್ಕೆ ರೋಷ ಆಗ್ಬೋದು ನಾನು ಇಡೀ ಇದೆಲ್ಲ ಬೆಂಗಳೂರು ಇರೋದೆಲ್ಲ ನೀವೇ ನೋಡಿದ್ದೀರಾ ಇಲ್ಲಿ ಪಬ್ಲಿಕ್ ಇನ್ವಿಟೇಷನ್ ಎಕ್ಸ್ಟೆಂಡ್ ಮಾಡಿದ್ರಿ ಇದು ಯಾವುದು ಗೌರ್ಮೆಂಟ್ ಶಿಲಾನ್ಯಾಸ ಮಾಡೋದು ನಾಟ್ ಶಿಲಾನ್ಯಾಸ ಇದು ಗ್ರೀವಿನ್ಸ್ ಒಬ್ಬ ಚೀಫ್ ಮಿನಿಸ್ಟರು ಹೋಗ್ತಾರೆ ಡೆಪ್ಟಿ ಸಿ ಎಮ್ ಹೋಗ್ತಾರೆ ನೋಡ್ತಾರೆ ರಸ್ತೆ ಇರ್ತದೆ ಗ್ರೀವಿನ್ಸಸ್ಗೆ ಯಾರು ಬೇಕಾದ್ರೂ ಬರ್ಬೋದು ಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನಾವು ಕೊಡ್ತೀವಿ ಈಗ ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ನಾವು ನಿನ್ನೆ ನೋಡಿದ್ವಿ ನೀವು ಅಲ್ಲಿ ಇರ್ಷಾದ್ ಬಂದಿದ್ರು ಬೇರೆಯವ್ರು ಬಂದಿದ್ರು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾ ಅವ್ರು ನೋವು ಏನಾರ ಮಾತಾಡಿದ್ರೆ ಪಬ್ಲಿಕ್ ಮಾತಾಡೋಕೆ ಬಿಟ್ರು ಇದೆ ಚಾನ್ಸು ನಿನ್ನೆ ಜಿ ಪಿ ಎ ಮೀಟಿಂಗ್ ಇತ್ತು ಅಲ್ಲಿ ಚಾನ್ಸ್ ಇತ್ತು ಅಲ್ಲಿ ಬಂದು ಏನು ಬೇಕೋ

ಹೌದಾ ಬಹಳ ಸಂತೋಷ ಅವ್ರಿಗೆ ಆ ಭಾವನೆ ಇತ್ತು ಅಂತಂದ್ರೆ ಅದಕ್ಕೆಲ್ಲ ಏಜೆನ್ಸಿಗಳಿದೆ ಏಜೆನ್ಸಿಗೆ ಏನ್ ಬೇಕೋ ನೋ ಐ ಆಮ್ ಅಟೆಂಡಿಂಗ್ ರೆಗ್ಯುಲರ್ಲಿ ಎವ್ರಿ ಅಸೆಂಬ್ಲಿ ಸೆಗ್ಮೆಂಟ್ ಐಂದ ಆಲ್ ದಿ ಲಾಸ್ಟ್ ಇಯರ್ ಆಲ್ಸೋ ಎವ್ರಿ ಅಸೆಂಬ್ಲಿ ಸೆಗ್ಮೆಂಟ್ ಗಾನ್ ಗಾಂಧೇರ್ ಮನೆಗೆ ಬಂದು ಸರ್ಕಾರ ಸೇವೆಗಿರಲಿ ಸಾಕಾರ ಅಂತೇಳಿ ಎಲ್ಲ ಕ್ಷೇತ್ರದಲ್ಲೂ ಪಾಪ ನೀನು ಹೊಸದಾಗಿ ಬಂದಿದೆಯಮ್ಮ ಕೇಳೋ ಎಲ್ಲರಿಗೂ ಕೂಡ ಐ ಹವ್ ಡನ್ ಎ ಪ್ರೋಗ್ರಾಮ್ ಈಗೂ ಕೂಡ ಈ ರೀತಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ನನಗೆ ನನ್ನ ರೆಸ್ಪಾನ್ಸಿಬಿಲಿಟಿ ಸರಿ ಇದೆ ಎಮ್ ಎಲ್ ಎ ಮಾಡ್ತಾರೋ ಎಂ ಪಿ ಮಾಡ್ತಾರೋ ಇನ್ನೊಬ್ರು ಮಾಡ್ತಾರೋ ಅದು ನನಗೆ ಮುಖ್ಯ ಅಲ್ಲ ಆಸ್ ಎ ಬೆಂಗಳೂರು ಡಿಸ್ಟಿಕ್ ಮಿನಿಸ್ಟರ್ ನಾನು ನನ್ನ ಡ್ಯೂಟಿ ಮಾಡ